ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತೀರೇನ್ರಿ? ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋ ಅದ. ಯಾಕಂದ್ರೆ ನಿನ್ನೆ ಸಂಡೇ ನೋಡಿದ್ರಿ ನೀವು. ಏನು ನೋಡಿದ್ರಿ? ನಿಮಗೆ ಅದರೊಳಗೆ ಒಂದಿಷ್ಟು ಫಿಲ್ ಇನ್ the blanks ಇದ್ದು. ಏನಪ್ಪಾ ಅಂತಂದ್ರೆ ರಂಗೋಲಿ ಬೇಕಾಗಿತ್ತಾ ನಿಮಗೆಲ್ಲ? ಅದು ಇರಲಿಲ್ಲ. ಮುಂಜಾನೆ ಮಾತು ಬೇಕಾಗಿತ್ತು, ಅದು ಇರಲಿಲ್ಲ. ಜೊತೆಗೆ ಅಡುಗೆ ಏನು ಮಾಡಿದ್ರಿ ನಿನ್ನೆ ಅಂತ ಒಂದಿಷ್ಟು ಪ್ರಶ್ನೆಗಳು ಮನಸ್ಸಿನಲ್ಲಿ ಇದ್ದು, ಅದು ಬರಲಿಲ್ಲ. ಅವನ್ನೆಲ್ಲ ಏನದಲ್ಲ ಇವತ್ತ ಫಿಲ್ ಮಾಡ್ಲಿಕತ್ತೀನ್ರಿ. ಏನು ಅಡುಗೆ ಆಗಿತ್ತು, ಏನು ಸ್ಪೆಷಲ್ ಇತ್ತು, ಹಾಗೆ ಇವತ್ತಿನ ರಂಗೋಲಿ ನೋಡ್ಕೋತ ಮುಂಜಾನೆ ಮಾತನ್ನ ಸ್ಟಾರ್ಟ್ ಮಾಡೋಣ್ರಿ. ಸಿಂಪಲ್ ಆದ ರಂಗೋಲಿ ಜೊತೆ ಒಂದು ಒಳ್ಳೆಯ ಥಾಟ್, ಎಷ್ಟು ಅರ್ಥಪೂರ್ಣ ಅದ ನೋಡ್ರಿ. ಕೋಪ ಅನ್ನೋದು ವೇಗವಾಗಿ ಬಂದು ಒಳ್ಳೆಯತನವನ್ನು ಕ್ಷಣದಲ್ಲಿ ನಾಶ ಮಾಡಿಬಿಡುತ್ತದೆ. ಕೋಪ ಅನ್ನೋದು ವೇಗವಾಗಿ ಬಂದು ಒಳ್ಳೆಯತನವನ್ನು ಕ್ಷಣದಲ್ಲಿ ನಾಶ ಮಾಡಿಬಿಡುತ್ತದೆ. ಆದರೆ ತಾಳ್ಮೆ ಅನ್ನೋದು ತಡವಾಗಿ ಬಂದು ಒಳ್ಳೆಯತನವನ್ನು ಶಾಶ್ವತವಾಗಿ ಉಳಿಯುವಂತೆ ಮಾಡುತ್ತದೆ. ನೋಡ್ರಿ, ಸಿಟ್ಟು ಎಷ್ಟು ಕೆಟ್ಟ ಅಂತಂದ್ರೆ ಇರಬೇಕು. ಸಿಟ್ಟು ಯಾರಿಗಿಲ್ರಿ? ನಾಲಿಗೆ ನಾಲಿಗೆಗೆ ಎಷ್ಟು ರುಚಿ ಬೇಕಾಗ್ತದಲ್ಲ, ನಾಲಿಗೆಗೆ ಬರೇ ಸ್ವೀಟ್ ತಿಂದ್ರೆ ಆಗ್ತದೇನ್ರಿ? ಇಲ್ರಿ. ಯಪ್ಪ ಸ್ವೀಟ್ ಸಾಕಪ್ಪ ನನಗೆ ಖಾರ ಬೇಕಂತೀವಿ. ಬರೇ ಖಾರ ತಿಂದ್ರೆ ಒಂಚೂರು ಸ್ವೀಟ್ ಆದ್ರೆ ಚಲೋ ಆಗ್ತಿತ್ತಲ್ಲ ಅಂತೀವಿ. ಹಾಗೆ ಸ್ವೀಟು ಖಾರ ಇದ್ದು ಅಂದ್ರೆ ಸ್ವಲ್ಪ ಹುಳಿ ಹುಳಿಯಾದದ್ದು ಬೇಕು ಅಂತೀವಿ. ಹಾಗೇನೆ ನಾವು ಯಾವ ಟೈಪ್ ಆಹಾರವನ್ನು ಸೇವನೆ ಮಾಡ್ತೀವಿ, ನಮ್ಮ ಆಲೋಚನೆಗಳು ಕೂಡ ಹಂಗೆ ಇರ್ತಾವೆ ನೋಡ್ರಿ. ಅಂದ್ರೆ ನಮ್ಮ ಬಾಡಿಯಲ್ಲಿ ಆ ಥರ ಎಕ್ಸ್ಪ್ರೆಷನ್ಸ್ ಅಂತಂತೀವಲ್ಲ ಹಂಗೆ. ಅಂದ್ರೆ ಸಿಟ್ಟುನೂ ಇರ್ತದ, ನಗುನೂ ಇರ್ತದ, ಕ್ಷಮಾ ಗುಣನೂ ಇರ್ತದ, ಪ್ರೀತಿಸುವ ಗುಣನೂ ಇರ್ತದ, ಎಲ್ಲವೂ ಇರ್ತದ. ಎಲ್ಲವಕ್ಕೂ ಪ್ರಾಮುಖ್ಯತೆ ಯಾವುದಕ್ಕೆ ಎಷ್ಟು ಕೊಡಬೇಕೋ ಅಷ್ಟು ಕೊಡಬೇಕು, ಹೌದಿಲ್ರಿ? ಬರೇ ಉಪ್ಪು ಉಪ್ಪು ಇರಲಿಲ್ಲ ಅಂದ್ರೆ ಅಡುಗೆ ರುಚಿ ಇಲ್ಲ ಅಂತ ಬರೀ ಉಪ್ಪನ್ನೇ ಮುಕ್ಲಿಕ್ಕೆ ಆಗ್ತದೇನ್ರಿ? ಇಲ್ಲ. ಹಾಗೇನೆ ಸಿಟ್ಟು ಕೂಡ ಅದಕ್ಕೆ ಎಷ್ಟು ಪ್ರಾಮುಖ್ಯತೆ. ಸಿಟ್ಟು ಅನ್ನೋದು ಎಲ್ಲವನ್ನೂ ನಾಶ ಮಾಡುವಂಥ ಪವರ್ ಸಿಟ್ಟಿಗೆ ಅದ. ಅದಕ್ಕೆ ಅದನ್ನು ಎಷ್ಟು ಬೇಕೋ ಅಷ್ಟೇ ಉಪಯೋಗಿಸೋದು. ಅತಿಯಾಗಿ ಅದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡೋ ಹಂಗಿಲ್ಲ, ಸೈಡಿಗೆ ಇಟ್ಬಿಡೋದ್ರಿ. ಉಳಿದ ಎಲ್ರಿಗೂ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡೋದು. ಅಂದ್ರೆ ನಮ್ಮ ಆಲೋಚನೆಗಳು ಯಾವಾಗಲೂ ಒಳ್ಳೆಯದ ಕಡೆ. ಅಂದ್ರೆ ಹೆಚ್ಚು ನಾವು ಪ್ರೀತಿ, ಎಲ್ಲರನ್ನೂ ಪ್ರೀತಿಯಿಂದಾನೇ ನೋಡೋದು, ಸೌಮ್ಯದಿಂದ, ಸಮಾಧಾನದಿಂದ, ಇವಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಒಂದು ಒಬ್ಬರನ್ನು ನೋಡಬೇಕಾದ್ರೆ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ಅವರಲ್ಲಿ ಕಾಣುವುದು. ಕೆಟ್ಟದ್ದನ್ನು ಹುಡುಕ್ಲಿಕ್ಕೆ ಫಸ್ಟ್ ಅವೇ ಕಾಣಿಸ್ತಾವ್ರಿ, ಹೈಲೈಟೆಡ್ ಅವು. ಯಾವತ್ತು ನೆಗೆಟಿವ್ ಅನ್ನೋದು ಭಾಳ ಸ್ಟ್ರಾಂಗ್ ಇರ್ತದ, ಪಾಸಿಟಿವ್ ಅನ್ನೋದು ಸೈಲೆಂಟ್ ಇರ್ತದ ಅಂತಂದಂಗೆ ನಾವು ನಮ್ಮ ತಲೆ ಒಳಗೆ ಪಾಸಿಟಿವನ್ನು ಸ್ಟ್ರಾಂಗ್ ಮಾಡಿಕೊಂಡು ನೆಗೆಟಿವನ್ನು ಸೈಲೆಂಟಾಗಿ ಮಾಡಿ ಇಟ್ಕೊಂಡ್ವಿ ಅಂದ್ರೆ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ನಮ್ಮ ನೆಮ್ಮದಿಗೂ ಒಳ್ಳೆಯದಿದು, ಹೌದಿಲ್ರಿ? ಈಗ ನೋಡ್ರಿ ಎಷ್ಟು ಚಂದ ಅದ ಇದು ಥಾಟ್. ಸತ್ಪಾತ್ರರಿಗೆ ಸಕಾಲದಲ್ಲಿ ಸಂತೋಷದಿಂದ ಯಾವುದೇ ಪ್ರತಿಫಲಾಪೇಕ್ಷೆ ಪ್ರಚಾರವಿಲ್ಲದೆ ಮಾಡುವ ದಾನವೇ ಶ್ರೇಷ್ಠವಾದವು. ನೋಡ್ರಿ, ದಾನ ಮಾಡ್ಬೇಕಂದ್ರೆ ಅವರಿಗೆ ಅದರದ್ದು ಗೊತ್ತಿರಬೇಕು. ಅಂದ್ರೆ ಯಾರು ಫಲಾಪೇಕ್ಷೆ ಇರ್ಲಾರ ಸತ್ಪಾತ್ರರಿಗೆ ಪಾತ್ರರಿಗೆ ಒಳ್ಳೆ ವ್ಯಕ್ತಿಗೆ ಸಕಾಲದಲ್ಲಿ ಸಂತೋಷದಿಂದ ಯಾವುದೇ ಪ್ರತಿಫಲಾಪೇಕ್ಷೆ ಪ್ರಚಾರವಿಲ್ಲದೆ ಮಾಡುವ ದಾನವೇ ಶ್ರೇಷ್ಠವಾದದ್ದು. ಜೀವನದಲ್ಲಿ ಮಾತು ಕೊಡುವುದು ಮುಖ್ಯ ಅಲ್ಲ, ಕೊಟ್ಟ ಮಾತಿನಂತೆ ನಡೆದುಕೊಳ್ಳುವುದು ಬಹಳ ಮುಖ್ಯ, ಹೌದಿಲ್ರಿ? ಎಷ್ಟು ಚಂದ ಇರ್ತಾವ್ರಿ ಖರೇನೆ. ಇವು ಎಲ್ಲವನ್ನೂ ನಾವು ನಮ್ಮ ಜೀವನದಲ್ಲಿ ರೂಢಿಸ್ಕೊಳ್ಳಿಕ್ಕೆ ಆಗಲಿಲ್ಲ ಅಂದರೂ ಒಂದು ಸ್ವಲ್ಪ ಆದರೂ ಕೆಲವೊಂದನ್ನು ನಾವು ಕಷ್ಟಪಟ್ಟಾದರೂ ರೂಢಿಸ್ಕೊಂಡ್ವಿ ಅಂತಂದ್ರೆ ಭಾಳ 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 ಚಲೋ, ನಮಗೂ ಚಲೋ, ನಮ್ಮ ಆರೋಗ್ಯಕ್ಕೂ ಚಲೋ, ನಮ್ಮ ಜೀವನಕ್ಕೂ ಚಲೋನೇ, ಹೌದಿಲ್ರಿ? ನೋಡ್ರಿ, ಇವತ್ತಿನ ವಿಶೇಷ ಅಂತ ಅಂತೀರೇನ್ರಿ? ನಿನ್ನೆ ನನ್ನ ಮಕ್ಕಳು ಸಂಡೇ ಎವ್ರಿ ಸಂಡೇ ನಮ್ಮದೇ ಅಡಿಗಿನ ಮ್ಯಾಲ ಅಂತ ಹೇಳ್ಯಾರ್ರಿ. ಅದಕ್ಕೆ ನಿನ್ನೆ ಸಂಡೇ ಅವ್ರು ಏನು ಸ್ಪೆಷಲ್ ಮಾಡಿದ್ರು ಅಂತೇಳಿ ನಾವು ನೀವು ಕೂಡ ವಿಡಿಯೋ ನೋಡೋಣಂತ್ರಿ. ವಿಡಿಯೋ ಮಾಡ್ಯಾರ, ಆದರೆ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಸೂಪರಾಗಿ ಮಾಡಿದ್ರು. ಯಾವ ಹೋಟ್ಲು ಇಲ್ಲಿ ನೋಡ್ರಿ ಅದ್ರ ಮುಂದೆ ಅಷ್ಟು ಟೇಸ್ಟಾಗಿ ಮಾಡಿದ್ರು. ಅದಕ್ಕೆ ಈಗ ಅಡುಗೆ ಹೆಂಗೆ ಮಾಡಿದ್ರು ಅಂಥೇಳಿ ನೀವು ನೋಡಾಕಿಂತ್ರಿ ಬರ್ರಿ. ಮತ್ತು ನಿನ್ನೆ ದೇವ್ರ ದರ್ಶನ ಎಲ್ರಿಗೂ ಖುಷಿಯನ್ನು ಕೊಡ್ತು ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋ ನೋಡಾಕಿಂತ್ರಿ. ನೋಡ್ರಿ, ಎಲೆ ಬಳ್ಳಿ ಎಲ್ಲ ಎಷ್ಟು ಚಂದ ಆಗ್ಯಾವ. ಎಲೆ ಬಳ್ಳಿ ಹಚ್ರಿ ಇರ್ಬೇಕಂತ್ರಿ. ಅದನ್ನು ಕೂಡ ಒಂದು ವಿಡಿಯೋ ಮಾಡ್ತೀನಿ, ಕೇಳಿರಿ. ಒಂದು ಎರಡು ಮೂರು ಸಾರಿ ಆದರೂ ಕಮೆಂಟ್ ಬಂದದ, ಅದನ್ನು ಕೂಡ ಒಂದು ಸಂಡೇ ಮಾಡ್ತೀನಿ ರೀ. ಯಾಕಂದ್ರೆ ಉಳಿದ ದಿವ್ಸನ್ಯಾಗ ಅಷ್ಟದು ಎಲೆ ಬಳ್ಳಿ ಕತ್ಲೊಳಗೆ ನೋಡೋದಾಗ್ತದೆ. ಅದಕ್ಕಿಂತ ಬೆಳಕಿನ ಬೆಳಕಿನೊಳಗೆ ತೋರಿಸಿದ್ರೆ ಸಂಡೇಕೊಮ್ಮೆ ಬೆಳಕೇ ಇರ್ತದೆ. ರಂಗೋಲಿ ಲೇಟಾಗೇ ಆಗಿರ್ತದೆ, ಆವಾಗ ತೋರಿಸ್ತೀನಿ ರೀ. ನೋಡ್ರಿ ಹೊರಗೆ ಎಷ್ಟು ಕತ್ಲಿ ಅದ. ಲೈಟ್ ಆಫ್ ಮಾಡಿದ್ರೆ ಏನೂ ಕಾಣಿಸಂಗಿಲ್ಲ ರೀ, ಅಷ್ಟು ಕತ್ತಲೆ ಇರ್ತದೆ. ಮತ್ತು ಅದೇ ತುಳಸಿ ಮುಂದೆ ದೀಪ ಎಷ್ಟು ಚಂದ ಅನಿಸ್ತದ ನೋಡ್ರಿ. ಭಾಳ ಏನೋ ಒಂಥರ ಕಳೆ ಅನಿಸ್ಬಿಡ್ತದೆ. ಆ ಒಂದು ದೀಪದಲ್ಲಿ ಎಷ್ಟು ಶಕ್ತಿ ಇರ್ತದೆ ನೋಡ್ರಿ. ಈಗ ನಿನ್ನೆ ವಿಡಿಯೋ ನೋಡೋಣ್ರಿ.
ಹ್ಮ್ ಅವ್ರು
ಹ್ಞೂ, ಅದು ಪೇಸ್ಟ್. ಇದು ತವಿ ತೊಗರಿ ಬೇಳೆಗಿನ ಹೆಸರು ಬೇಳೆ ಹಿಡಿದು ಚಲೋ.
ಹಾ,
ಅದೊಂದು ಸ್ವಲ್ಪ ಹೆಲ್ದಿ. ಮಿಲ್ಕಿ ಮಿಸ್ಟಿ ಪನ್ನೀರ್. ಏನಂದಿ? ಇವು ಒಂದಿಷ್ಟು ಫ್ರೈಸ್ ಒಂದಿಷ್ಟು ಮಾಡೋಣ, ಪನ್ನೀರ್ ಫ್ರೈ.
ಹ್ಞೂ ಹ್ಞೂ ಮೆತ್ತಗಾಗ್ಯದೇನು ಒಂದೇ ತಡಿ ಒಂದು ಸೆಕೆಂಡ್.
ಆಮೇಲೆ ಒಂದಿಷ್ಟು ಅನ್ನ ಹಾಕು.
ಹ್ಞೂ
ಇನ್ನೂ ಸ್ವಲ್ಪ ಆಗ್ತದೆ.
ಕಲ್ಸ್ಕೊ. ಹೆಂಗೆ ಮಾಡ್ತೀವಿ ಅದು?
ಇದು
ನಿನ್ನೆ ಏನೋ ಟೂತ್ ಪಿಕ್ಕಿಗೆ ಚುಚ್ಚಿ ಏನು ಮಾಡ್ತಾರಲ್ಲ, ಹಂಗೆ ಮಾಡ್ಬೋದೇನು?
ಟೂತ್ಪಿಕ್
ಹ್ಞೂ, ಅದಿಲ್ಲ ಅಲ್ಲ ನಮ್ಮ ಮನ್ಯಾಗ.
Grill, I don't know.
Cheese grill.
Cheese ಅಲ್ಲ.
ಸುಮ್ ಜಸ್ಟ್ ಅದಕ್ಕೆ ಇದು ಆಗಲಿ, ಕ್ರಿಸ್ಪಿ ಆಗೋ ಸಂಬಂಧ ಹಾಕೋತಾರ.
ಹಾ, ಕ್ರಿಸ್ಪಿ ಆಗ್ಬೇಕಲ್ಲ, ಅದು ಶೇಪ್ ಹಂಗೆ ಇರ್ತದ.
ಹಾಂ,
ಆನಿಯನ್ ರೋಲ್ಸ್ ಏನೋ ಅಂತಾರ ನೋಡಿ ಇವಕ್ಕ.
ಹಂಗಂತ ತಿಳಿವಲ್ದ. ಅದಕ್ಕಂದ್ರೆ ಇವು ಅದಕ್ಕೆ ಅದು ಕಟ್ಟಿಗೆ ಇರ್ತದಲ್ಲ, ಟೂತ್ ಪಿಕ್ ಹಾಕಿ
ಟೂತ್ಪಿಕ್. ಈಗ ಏನ್ ಮಾಡೋಣ ಗೊತ್ತಾ?
ಕೆಳಗೆ ಒಲೆ ಹಚ್ಚಿಲ್ಲ. ಹ್ಞೂ
ಇವು ಒಂದೊಂದು ಇವು ಒಂದ್ ಇವು ಇಷ್ಟೇ ಒಂದೊಂದಷ್ಟೇ ಒಗ್ಗಿಣ.
ಹ್ಞೂ ಅದ್ರೊಳಗೆ ಹ್ಞೂ
ಆಮೇಲೆ ಮತ್ತೆ ಇದ್ರಾಗ ಹಾಕೋಣಂತ.
ಒಂದು ಏಲಕ್ಕಿ ಹಾಕ್ತೇನೆ.
ಯಾಲಕ್ಕಿ ಇದ್ರಾಗ ಹಾಕೋಣ.
ನೀನೇ ಅದು ಉಳ್ಳಾಗಡ್ಡಿನೂ ಫ್ರೈ ಮಾಡಿ ತಕೋತಾರಲ್ಲ,
ಹಾ, ಅದ್ರ ಮಾಡ್ಲಿಕತ್ತೀನಿ. ಒಂದು ಫೋರ್ಕ್ ಕೊಡ್ಲೆ, ಫೋರ್ಕ್ಲೇನೆ ಹಾಕೋಣಂತ.
ಅದ್ರೊಳಗೆ ನೀರು ತಗೊಂಬರ್ತೀನಿ ಸ್ವಲ್ಪ.
ಇದ್ರಾಗ ಇದ್ರಾಗ
ಹ್ಞೂ
ಅದು ಇದ್ರಾಗ
ಇದನ್ನ ಹಾಕ್ಲೇನ? ಹ್ಞೂ,
ಹ್ಞೂ ಫೋರ್ಕ್ಲೇನೆ ಬಿಡು.
ಕರೆಕ್ಟ್ ಅದನ್ನ
ಹ್ಞೂ
ನೀನು ಸಾಕಿಷ್ಟೇ.
ಎಷ್ಟು ಸಾಕು ಉಳ್ಳಾಗಡ್ಡಿ?
ಸಾಕು.
ಬೆಳ್ಳುಳ್ಳಿ ಒಂದೆರಡು ಕರಿತೀನಿ.
ಬೆಳ್ಳುಳ್ಳಿ.
ಹ್ಞೂ.
ಹ್ಮ್
ಈ ಕಡೆ ಚಂದ.
ಅದು ಇಳಿಸ್ಬಿಡ್ತೀನಿ ನೋಡು.
ಹ್ಞೂ.
ಇದು ನೀವು ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಮಾಡಿ.
ಹಾಂ.
ಇವತ್ತು ಫುಲ್ ಬೆಳ್ಳುಳ್ಳಿ ಉಳ್ಳಾಗಡ್ಡಿ
ಸಂಡೇ special. ಸಾಕಲ್ಲ ಅಷ್ಟು?
ಆಮೇಲೆ ಪನ್ನೀರ್ ಫ್ರೈ ಮಾಡಿಬಿಡ್ತೀನಿ ನಾನು. ಮಾಡುವ ಕರೆಂಟ್ ಒಂದು ಹೋಯ್ತು, ಕರೆಂಟ್ ಹೋದಿಲ್ಲ ನಾನು ಎಲ್ಲ ಅಂತ ನಾನು.
ಇಷ್ಟಾಗದ್ ನೋಡ್ಲಿ ಅನ್ನ.
ಇರ್ಲಿ, ಇಷ್ಟೇ ಆರಿಸ್ಬಿಡಿಗ
ಹ್ಞೂ.
ಅಂತ.
ಬೇಡ, ಇನ್ನ ಆಗ್ಬೇಕಲ್ಲ.
ಏ ಬೇಡ, ಅರ್ಧಾನೇ ಆಗ್ಲಿ, ಆಮೇಲೆ ಒಗ್ಗರಣೆ ಹಾಕಿನ ಬರ್ಬ್ರೆ.
ಹ್ಞೂ, ಅಷ್ಟೆ.
ಇದೇನದಲ್ಲ, ಫುಲ್ಲು ಹೊತ್ತಿಸ್ಬೇಕಂದ್ರ ಸ್ವಲ್ಪ ಫುಲ್ ಫ್ರೈ ಮಾಡ್ಬೇಕು ಇದನ್ನ.
ಹ್ಞೂ. ಬ್ರೌನ್ Brown colour.
ಹಾಂ, ಫುಲ್ ಬ್ರೌನ್. ಇವು ಏನು ಮಾಡ್ತಾರೆ ಗೊತ್ತೇನ್ರಿ, ಫುಲ್ ಭಾಳ ಎಣ್ಣೆಯಾಗ ಕರಿತಾರಂದ್ರೆ ಲಘು ಆಗ್ತಾವಲ್ಲ, ನಾವ್ ಇಷ್ಟೇ ಸಣ್ಣಗೆ ಇಟ್ಬಿಡುವಂತ.
ಹ್ಞೂ.
ಹಾಗೆ ಅದಕ್ಕೆ ನೀನು ಸ್ವಲ್ಪ ಉದ್ರ ಮ್ಯಾಲಿಂದ ಅಷ್ಟು ತಕೊಂಡೇನಿ ಅಂದ್ರೆ ಕಲಸ್ಲಿಕ್ಕೆ ಬೇಕಾಗ್ತಲ್ಲ.
ಉದುರುದ್ರ ಹ್ಮ್ ಸೂಪರ್.
ಈಗ ಇದ್- ಇದ್ರ ಇದ್ರಾಗ ಒಂದ್ ಸ್ವಲ್ಪ ಹಾಕಿ ಬಿಡ್ಲಾ? ಇದ್ರಾಗ
ಬೇಡ ಬೇಡ ಬೇಡ, ಮಿಕ್ಸ್ ಮಾಡ್ಬೇಡ.
ಹ್ಮ್ ತೆಗೆದ್ ಬಿಡ್ಲಾ ಇದು?
ಹಾಂ, ತೆಗೆದ್ಬಿಡು. ಅರ್ಶಿ ಅರ್ಶ್ ಬಿಡು ಅಂತ.
ಬೇಡ, ಇದ್ರಾಗ ಒಗ್ಗರಣೆ ಯೆಲ್ಲೋ ಕಲರ್ ಒಗ್ಗರಣೆ ಹಾಕು.
ಹಾಂ
ಈಗ ತೆಗಿತೀನಿ ತಡಿ, ಸ್ವಲ್ಪ ಅರಶಿನ ಹಾಕ್ತೀನ.
ಹ್ಞೂ ತೆಗೆದ್ಬಿಡು ಈಗ.
ಸಾಕ್ಲಾ?
ತೋರ್ಸು. ಇನ್ನೊಂದು ಸ್ವಲ್ಪ ತೆಗಿ.
ಸಾಕ್ಲೆ?
ಇನ್ನೊಂದು ಎರಡು ಲೇಯರ್ ಸಿಗರೆ ಪಲ್ಯ ವೆಜ್ಜಿ ಸಾಕು ನಂಗೆ ಕಾಣ್ದೆ. ಹಾಂ, ಸಾಕು.
ಈಗ ಅನ್ನ ಹ್ಮ್ ಬೇಡ, ಇದು ಇದಿನ್ನ ಅನ್ನ ಆಗಿಲ್ಲ.
ಈಗ ಇದೇ ರೈಸ್ ಹಾಕ್ಬಿಡು, ಇಲ್ಲ ಆಗ್ಯದ ಹಾಕು.
ಬೇಡ, ಮ್ಯಾಲಿಂದ ಇಷ್ಟು ತಕೊಂಡೆಲ್ಲ ಹಾಕು. ಮುಷ್ಟು ತಡಿ, ಉಪ್ಪು ಹಾಕ್ತೀನಿ, ಕೈ ತಕೊಂಡು.
ಉಪ್ಪು ಹಾಕು. ನಾ ಉಪ್ಪೇ ಹಾಕಿನ ಫಸ್ಟ್ ನಂತರ ಯಾವುದಕ್ಕೂ. ಹ್ಞೂ
ಈಗ ಇದ್ರದ್ದು ಉಪ್ಪ ಇದಕ್ಕೆ, ಇದ್ರದ್ದು ಉಪ್ಪ ಇದಕ್ಕೆ.
ಹ್ಞೂ ಸಾಕು. ಬಾಸುಮತಿ ಹೊಡಿತಾವನ, ದೊಡ್ಡ ದೊಡ್ಡ ಕಾಳು.
ಇದು ಸ್ವಲ್ಪ ಇದ್ರಾಗೆ ಹಾಕಿ ಮಿಕ್ಸ್ ಮಾಡು. ಇದು ಹಾಕೊಂಡು ಸ್ವಲ್ಪ ರವಲ್ಲ
ಹಾಂ
ಸ್ವಲ್ಪ.
ಹ್ಞೂ
ಈಗ ಸ್ವಲ್ಪ ಆರೆಂಜ್ ಕಲರ್ ಹಾಕ್ಬಿಡ್ಲಿ ಅಷ್ಟು.
ಹ್ಞೂ ಹಾಕ್ಬಿಡಿ. ಹ್ಞೂ Yellow colour, yellow rice, I mean lemon rice, colourful rice. ನೀ ಆರೆಂಜ್ ಮಾಡಿ ಯೆಲ್ಲೋ ಮಾಡಿ, ಅದ್ರ ಬಗ್ಗೆ ಗ್ರೀನ್ ಮಾಡಿದ್ರೆ ಆರೆಂಜ್ ವೈಟ್ ಗ್ರೀನ್ ಆಗ್ಬಿಡ್ತಿತ್ತು. ಧ್ವಜಾರೋಹಣ.
ಕೊತ್ತಂಬರಿನ ಹಾಕ್ಬೇಕೇನು ಲಾಸ್ಟಿಗೆ?
ಹಾಂ.
ಹಾಂ, ಹಿಂಗೆ ಹಿಂಗೆ ಹಾಕಿದಂದ್ರೆ ಎಲ್ಲದಕ್ಕೂ ಅದು ಹರಡ್ತದೆ. ಹಾಂ, ಚಂದ ಅನಿಸ್ತೈತೆ ನೋಡಿ ನೀನು ಖರೆ ಹೇಳ್ಬೇಕಂದ್ರೆ. ಇಷ್ಟು ಹಾಕಿ ಉಪ್ಪು ಎಲ್ಲದಕ್ಕೂ ಕರೆಕ್ಟ್ ಆಗ್ಯದಲ್ಲ?
ಹ್ಞೂ.
ಮುಚ್ಚ. ನೆಕ್ಸ್ಟ್ is preparing ಏನಿದು?
ತವ್ವಿ.
ಆ ಜೋಡಿ ಹೆಸರು ಬ್ಯಾಳಿ ಸಾ ಸಾಂಬಾರು. ಏನು ಹಾಕ್ಲತ್ತಿ?
ಸ್ವಲ್ಪ ಉಪ್ಪು,
ಅದು ಪಿಂಕ್ ಸಾಲ್ಟ್ ಹಾಕ್ಬೇಕಿಲ್ಲ? ಪಿಂಕ್ ಸಾಲ್ಟ್ ಆ್ಯಕ್ಚುಲಿ ಅದು ಹೆಲ್ದಿ.
ಅಲ್ಲಿ ಸ್ವಲ್ಪ ಖಾರ ಪುಡಿ.
ಸಾಕು ಸಾಕು ಸಾಕು, ನೀನು ಭಾಳ ಹಾಕ್ತಿಲ್ಲ ಖಾರ ಪುಡಿ ನೀನು.
ಎಸ್.
ಏನು ಹಾಕ್ತೈತಿ?
ಬೆಳ್ಳುಳ್ಳಿ ಮೆಣಸಿನ್ಕಾಯಿ.
ಕುಟ್ಟಿದ್ದ?
ಹ್ಞೂ. ಮೆಣಸಿನ್ಕಾಯಿ ಹಚ್ಕೊಂಡಿನಿ.
ಹ್ಞೂ, ಅರ್ಶಿನ ಪುಡಿ
ಹಾಕ್ಲಿ?
ಹಾಕ್ಯದ್ ಬಿಡು, ಇನ್ನೊಂದು ಸ್ವಲ್ಪ ಹಾಕ್ತೇನೆ. ಹ್ಞೂ, ಸಾಂಬಾರು ಐತೇನು?
ಇದು ಇಷ್ಟೇ ಇರಲಿ ಅಂದ್ರೆ ಏನು?
ಸ್ವಲ್ಪ ಖಾರ ಪುಡಿ ಹಾಕ್ತೇನೆ.
ಬೇಡ ಬೇಡ.
ನೈನಿ ಇದಕ್ಕೆ ಯಾವುದು ಒಣ ಮೆಣ್ಸಿನ್ಕಾಯಿ ಒಗ್ಗರಣೆ ಹಾಕ್ಬೇಕ್ರಿ. ಒಣ ಮೆಣ್ಸಿನ್ಕಾಯಿ ಹಾಕ್ಬೇಕಾಗಿತ್ತು. I missed it. ಈಗ ನಾನು ಸ್ವಲ್ಪ ಒಣ ಮೆಣ್ಸಿನ್ಕಾಯಿ ಒಗ್ಗರಣೆ ಮಾಡಿ ಹಾಕು. ಅಂದ್ರೆ ಅದು ಫ್ಲೇವರ್ ಫ್ಲೇವರ್ ಅಲ್ಟಿಮೇಟ್ ಫ್ಲೇವರ್.
ಉಪ್ಪು ಹಾಕ್ತೀನಿ, ಉಪ್ಪು ಒಂದು ಸ್ವಲ್ಪ.
ನೆನ್ನೆ ಆರಿಸ್ತೀನಿ, ಆಗ್ಯದ.
ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.